ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Meghana Vlogs. Friends, ಇವತ್ತು ಸೋಮವಾರ, ಸೋಮವಾರದ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೇಗ ಬಂದೆ ನಾನು. ಇವತ್ತು ಬೇಗ ಅಂದರೆ ಏನು ಬೇಗ ಅಂತ ಅಂದರೆ ಹತ್ತು ಗಂಟೆಗೆ ಕರೆಕ್ಟಾಗಿ ಬಂದಿದ್ದೀನಿ ಅಂತ. ಯಾಕಂದರೆ ಒಂದೊಂದು ದಿನ ಹತ್ತು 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 ಹದಿನೈದು ಹತ್ತು ಇಪ್ಪತ್ತು ಈ ಥರ ಎಲ್ಲ ಆಗ್ತಾಯಿತ್ತು. ಇವತ್ತು ಸ್ವಲ್ಪ ಬೇಗ ಬಂದೆ. ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿಲ್ಲ, ಪೂಜೆ ಮಾಡಿ ಆಮೇಲೆ ಹೋಗಿ ಮಾಡಬೇಕು. ಯಾಕಂದರೆ ಹೂ ಖಾಲಿಯಾಗಿತ್ತು, ಹೂ ತಂದಿರಲಿಲ್ಲ. ಆಮೇಲೆ ಕನಕಪುರ ಹೋಗಿಬಿಟ್ಟು ಹೂ ತಗೊಂಡು ಬಂದು ಪೂಜೆ ಮಾಡಬೇಕು. ಮತ್ತು ಮನೆ ಹತ್ರನೂ ಏನೂ ಹೂವು ಇರಲಿಲ್ಲ, ಹಾಗಾಗಿ ಕನಕಪುರ ಹೋದ್ಮೇಲೆ ಹೂ ತಂದ್ಬಿಟ್ಟು ಮಾಡೋಣ ಪೂಜೆನ ಅಂದ್ಬಿಟ್ಟು ಹಾಗೆ ಬಂದೆ ನಾನು. ಮತ್ತು ಬಿಸಿಲಾಗ್ಬಿಡುತ್ತೆ, ಪೂಲ್ದು ವ್ಯಾಕ್ಯೂಮ್ ಮಾಡಿಸ್ಬೇಕಲ್ಲ, ಹಾಗಾಗಿ ಬೇಗ ಬಂದುಬಿಟ್ಟೆ ನಾನು. ಆದರೂ ಬಿಸಿಲು ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ ಗೈಸ್, ತುಂಬಾ ಸ್ಟಾರ್ಟ್ ಆಗಿದೆ ಇವಾಗಲೇ. ಸ್ವಲ್ಪ ಬೇಗ ಬೇಗ ಮುಗಿಸ್ಕೊಬಿಡೋಣ ಬನ್ನಿ. ನೋಡಿ ಇವಾಗ ಈ ಥರ ಆಗಿದೆ. ಒಂದು ಸತಿ ವ್ಯಾಕ್ಯೂಮ್ ಮಾಡ್ಕೊಬಿಟ್ರೆ ಇಲ್ಲಿರೋ ಮಣ್ಣೆಲ್ಲ ಹೋಗುತ್ತೆ. ಹ್ಞೂ ತ್ರೀ ರಿನ್ಸ್ ಹ್ಞೂ ಆನ್ ಕರ್ ಫೈವ್ ಮಿನಿಟ್ಸ್.
ये वाला करो, कल ये वाला फोटो।
ಆ ಟವಲ್ ತೆಗೀರಿ, ಅಲ್ಲಿ ಯಾಕೆ ಇಟ್ಟಿದ್ದೀರಾ? ನಾನು ಏನಾರ ಒಂದು ಕ್ಲೀನ್ ಮಾಡಿರ್ತೀನಿ, ತಗೊಬಂದು ಅಲ್ಲೇ ಎಸೆಯೋದು. ಓಯ್, ಎಷ್ಟು ಹೊತ್ತಿಂದ ರೆಡಿ ಆಗ್ತಿದ್ದೀರಾ ರೀ? ಹುಡುಗಿರು ನಿನ್ನ ಥರ ರೆಡಿ ಆಗಲ್ರು, ಆ ಥರ ರೆಡಿ ಆಯ್ತಾ ಇದ್ದಿ. ಆವಾಗಿಂದ ನೋಡ್ತಾ ಇದ್ದೀನಿ. ಹ್ಞೂ ಹೊಸಿ ಹೊತ್ತಿಂದ ರೆಡಿ ಆಯ್ತಾ ಇದ್ದೀರಾ ರೀ ನೀವು? ಹಾಂ, ಅದು ಎಷ್ಟು ಹೊತ್ತಿಂದ ತಲೆ ಬಸ್ತಾ ಇದ್ದೀರಾ? ಓಯ್,
ಉಂಗುರ ಕೊಡೆ.
ಬೀರುಲದೆ
ಕೊಡು.
ನೋಡ್ರಿ. ಹಾಂ, ಕೈ ತೋರಿಸ್ರಿ. ಈ ಬೆಳ್ಳ ಎಂಗೇಜ್ಮೆಂಟ್ ಆಗೋಯ್ತು, ಎಂಗೇಜ್ಮೆಂಟ್ ಆಗೋಯ್ತು. ಟೈಟ್ ಆಗಿದೆಯಾ? ಹಾಂ, ಹೀರೋ ಹೀರೋ ಥರ ರೆಡಿ ಆಯ್ತವನೇ, ಹೀರೋ ಥರ. ಕಾರ್ ಕ್ಲೀನ್ ಆಯ್ತಾ? ಬೆಳಗ್ಗೆ ಆನ್ ಮಾಡಿದ್ದು ಫಿಲ್ಟ್ರೇಷನ್ ಇವಾಗ ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿದೆ. ಇದು ಇದರಲ್ಲಿ ಅಷ್ಟೇ ಗೈಸ್, ಅಷ್ಟೇ. ನೋಡಿ ಎಷ್ಟು ಗಾಳಿ ಅಂದರೆ ಎಲ್ಲ ಕಸ ಹೋಗಿ ಹೋಗಿ ಬಿದ್ದಿದೆ. ಸುಮ್ಮನೆ ಅದು ಎಷ್ಟು ಎತ್ತಿದ್ರು ಹಾಗೆ ಈ ಗಾಳಿ ಹೋಗಿ ಹೋಗಿ ಬೀಳ್ತಾ ಇರುತ್ತೆ. ಏ ಕ್ಯಾ ಹೋಗ? ಹ್ಞೂ
ये थोड़ा खराब हो गया।
ଫୋନ କରଲା ସାଙ୍ଗ ସାଙ୍ଗ ଫୋନ କରଲା।
ये ये अनु अनु माझी।
ହ୍ୟାଲୋ, ହଁ ସାଙ୍ଗ, କେମିତି ଅଛ?
ଏ ପ୍ରଭୁ, କି ଖୁସି ଆଉ।
ଭଲ ଅଛି ସାଙ୍ଗ, ମୁଁ ପରେ ଫୋନ କରିବି ହେଲା, କାମରେ ଅଛି।
ନାଇଁ ନାଇଁ, କଥା ହୁଅ, କଥା ହୁଅ, ଟେନସନ୍ ନାହିଁ, ଆମେ ଅଛୁ। କଥା ହୁଅ ଦିଦି।
ହଁ।
ಇಲ್ಲಿ ಯಾವಾಗ ಬಂದರೂ ಇಲ್ಲಿ ಲೈಟು ಆನಾಗೇ ಇರುತ್ತೆ ಗೈಸ್. ಏನಕ್ಕೆ ಆನ್ ಮಾಡ್ತಾರೆ ಗೊತ್ತಿಲ್ಲ ಸ್ಟೋರ್ ರೂಮಲ್ಲಿ. ನಾನೊಂದು ಬ್ಯಾಟ್ರಿ ಹುಡ್ಕೊಂಡು ಬಂದೆ, ಯಾಕಂದರೆ ಅಲ್ಲೊಂದು ರೂಮ್ ಡೋರು ಓಪನ್ ಆಗ್ತಾಯಿಲ್ಲ, ಅದಕ್ಕೆ ಬ್ಯಾಟ್ರಿ ಬೇಕು. ಅದಕ್ಕೆ ಬ್ಯಾಟ್ರಿ ಹುಡ್ಕೊಂಡು ಬಂದೆ. ಇಲ್ಲಿ ಬ್ಯಾಟ್ರಿ ಹುಡ್ಕೋ ಅಷ್ಟರಲ್ಲಿ ಅಷ್ಟೇ ಕತೆ. ಇಲ್ಲಿ ಹುಡ್ಕೋಕ್ಕಾಗಲ್ಲ, ಅದೊಂದು ತಂದುಬಿಟ್ರೇ ಆಗುತ್ತೆ. ಅದು ಹಳೆ ಹುಡುಗರೆಲ್ಲ ಎಲ್ಲೆಲ್ಲಿ ಇಟ್ಬಿಟ್ಟು ಹೋದರು ಅಂತಲೇ ಗೊತ್ತಾಗಲ್ಲ, ಹುಡ್ಕಿದ್ರೂ ಸಿಗಲ್ಲ ಗೈಸ್. ತುಂಬ ಮೆಸ್ಸಿ ಮೆಸ್ಸಿ ಆಗಿದೆ. ಏನು ಇಷ್ಟೊಂದು ಬಟ್ಟೆಗಳಿದೆ. ನೆಕ್ಸ್ಟ್ ವೀಕ್ ಕೊಟ್ಟರೆ ಆಗುತ್ತೆ ಅನಿಸುತ್ತೆ. ಹೇಗೋ ಬಟ್ಟೆಗಳಿದ್ದಾವೆ, ಆದರೂ ಏನು ಮಾಡೋದು ಗೊತ್ತಾಗ್ತಿಲ್ಲ. ಆದರೂ ಒಂದು ಸತಿ ನಾಳೆ ಪ್ಯಾಕ್ ಮಾಡಿಸ್ಬೇಕು.
ನಾನು ಸ್ವಲ್ಪ ಬಟ್ಟೆಗಳಿದ್ದಾವೆ ಅಂತ ಅಂದ್ಕೊಂಡಿದ್ದೆ, ಇಲ್ಲಿ ನೋಡಿದ್ರೆ ಇಷ್ಟೊಂದಿದೆ. ನಾನು ಇವಾಗ ನೋಡ್ತಾ ಇದ್ದೀನಿ. ನಾಳೆ ಕೌಂಟ್ ಮಾಡಿಸ್ಬಿಟ್ಟು ನಾಳೆ ವಾಷಿಂಗಿಗೆ ಕಳಿಸ್ಬಿಡ್ಬೇಕು, ಇಲ್ಲ ಅಂದರೆ ನೆಕ್ಸ್ಟ್ ವೀಕು ಇವತ್ತು ವಿಸಿಟಿಂಗಿಗೆಲ್ಲ ಬಂದಿದ್ದರು, ಮತ್ತು ಬುಕ್ಕಾದರೂ ಆಗುತ್ತೆ, ಹಾಗಾಗಿ ಜಾಸ್ತಿ ಜನ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾಳೆ ವಾಷಿಂಗಿಗೆ ಕಳಿಸ್ಬಿಡ್ಬೇಕು, ಇಲ್ಲಾಂದರೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಯಾಕಂದರೆ ಒಂದು ಸತಿ ಹಾಗಾಗ್ಬಿಟ್ಟಿತ್ತು, ಹಾಗಾಗಿ ಆ ಥರ ಆಗೋದು ಬೇಡ. ನಾಳೆ ಎಲ್ಲ ವಾಷಿಂಗಿಗೆ ಕಳಿಸ್ಬಿಡ್ತೀನಿ. ನೋಡಿ ಈ ಸೈಕಲ್ ಹೆಂಗೆ ಬಿದ್ದಿದೆ, ಸ್ಟ್ಯಾಂಡ್ ಇಲ್ವಾ ಇದಕ್ಕೆ? ಏನು ಕತೆ ಇದ್ರದ್ದು? ಏ ಓ ಬರಲ್ಲ, ಇದು ಹೋಗ್ಬಿಟ್ಟಿದೆ, ಟ್ಯೂಬೇ ಹೊಂಟೋಗಿದೆ. ನೋಡಿ ಇಲ್ಲೆಲ್ಲ ಮಣ್ಣಿದೆ, ಇವೆಲ್ಲ ಎತ್ತಿಸ್ಬೇಕು. ಇನ್ನೂ ಎಷ್ಟೊಂದು ಕೆಲಸ ಇದೆ ನೋಡಿ. ಇಲ್ಲೆಲ್ಲ ನೀರು ಹಾಕಬೇಕು. ಇನ್ನೇನು ಮೋಸಂಬಿ ಇದು, ಮೋಸಂಬಿ ಒಂದು ಕೆಳಗೆ ಬಿದ್ದೋಗಿದೆ, ಇಲ್ಲಿ ಬಿದ್ದಿದೆ ಕೆಳಗೆ. ಇದು ಒಂದಿದೆ. ಅಮ್ಮ ಇಲ್ಲೆಲ್ಲ ಚೀಪಿಕ ಮರ ಇದೆ, ಹಣ್ಣಾಗಿಲ್ಲ. ಅವತ್ತೊಂದೆರಡು ಕಾಯಿ ಇತ್ತು ನೋಡಿದ್ದೆ, ಬಟ್ ಅದನ್ನು ಯಾರೋ ಕಿತ್ಕೊಂಡು ತಿಂದ್ಬಿಟ್ಟಿದ್ದಾರೆ. ನೋಡಿ ಅಲ್ಲಿಂದ ನೀರು ಹರ್ಕೊಂಡು ಬರುತ್ತೆ. ಇಲ್ಲಿ ನೀರು ಬಂದು ನಿಲ್ಲೋ ತನಕ ಥರ ನೋಡ್ಕೋಬೇಕು, ಬಗಿಬೇಕು, ಆ ಥರ ಮಾಡಿಸ್ಬೇಕು ಗಿಡಗಳಿಗೆ ನೀರು ಬರೋ ಥರ. ಇದು ಹಲಸಿನ ಮರ, ಚೀಪಿಕಾಯಿ ಮರ. ಪಾಪ ಇವನು ಒಬ್ಬನೇ ಇಲ್ಲಿ ಗಿಡಗಳಿಗೆ ನೀರು ಹಾಕೋಕ್ಕೆ ಬಗೀತಾ ಇದ್ದಾನೆ, ಗಿಡಗಳ ಸುತ್ತ. ಪಾಪ ಒಬ್ಬನೇ ಮಾಡ್ತಾ ಇದ್ದಾನೆ. ಎಷ್ಟು ಮಾಡ್ಕೊಂಡಿದ್ದಾನೆ, ಸ್ಟಾರ್ಟ್ ಮಾಡಿದ್ದಾನೆ, ಇನ್ನೂ ಅಷ್ಟೊಂದು ಮಾಡೋದಿದೆ. ಇವತ್ತು ಗಿರಿ ಮಾದೇಶನ ಬೆಟ್ಟಕ್ಕೆ ಹೋದರು ಅವರು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ. ನಾನು ಹೋಗಿಲ್ಲ, ಫ್ರೆಂಡ್ಸ್ ಜೊತೆ ಹೋಗಿದ್ದಾರಲ್ಲ, ಹಾಗಾಗಿ ನಾನು ಯಾವ ಥರ ನಾರ್ಮಲ್ ಡೇಸ್ ಇದ್ದವಾಗ ಹೋಗ್ತೀನಿ, ಯಾಕಂದರೆ ಜನ ಜಾಸ್ತಿ ಇರ್ತಾರೆ ಅಲ್ವಾ, ಹಾಗಾಗಿ ಹೋಗಿಲ್ಲ ನಾನು ಕೂಡ. ನಾನು ಏನೂ ಹೇಳಿಲ್ಲ, ಅವ್ರ ಫ್ರೆಂಡ್ಸ್ ಜೊತೆ ಹೋದ್ರಲ್ವ ಅದಕ್ಕೆ. ಹಾಗೆ ಇನ್ನೊಂದು ಏನಂದರೆ, ನಮ್ಮನ್ನು ನೋಡೋ ಜನಗಳು ಏನಕ್ಕೆ ಹೊಟ್ಟೆ ಉರ್ಕೋತಾರೆ ಅಂತಲೇ ಗೊತ್ತಿಲ್ಲ ಗೈಸ್. ತುಂಬ ಅಂದರೆ ತುಂಬ. ನಾವು ಏನು ಮಾಡಿದ್ದೀವಿ ನಾವು, ಹಾಗಾದರೆ ನಾವು ನಾವು ಕಷ್ಟಪಟ್ಟು ದುಡಿದು ನಾವು ಸಂಪಾದನೆ ಮಾಡಿ ನಾವೇ ಏನೋ ಮಾಡ್ಕೋತೀವಿ ಅಂದ್ರೂ ಅದಕ್ಕೂ ಜನ ಏ ಯಾವ ಥರ ಮಾತಾಡ್ತಾರೆ, ಎಷ್ಟು ಹೊಟ್ಟೆ ಉರ್ಕೋತಾರೆ. ದುಡಿಯೋರು ನಾವು, ತಗೊಳ್ಳೋರು ನಾವು, ಚೆನ್ನಾಗಿರೋದು ನಾವು. ಜನ ಯಾಕೆ ಹೊಟ್ಟೆ ಉರ್ಕೊತಾರೆ, ಏನಕ್ಕೆ ಈ ಥರ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ ಗೈಸ್. ಥರ ಒಂದೊಂದು ಸತಿ ಫುಲ್ ಕೋಪ ಬರುತ್ತೆ, ಯಾಕೆ ಈ ಜನಗಳು ಹೀಗೆ ಅಂತ. ಒಂದೊಂದು ಸತಿ ಓ ಬಿಡಪ್ಪ ಜನಗಳೇ ಹಾಗೆ ಹೇಗಾದರೂ ಮಾತಾಡ್ತಾರೆ, ಯಾ ನಾಲ್ಕು ಅದೇನೋ ಹೇಳ್ತಾರಲ್ಲ, ಒಂದು ನಾಲ್ಕು ಜನ ನೋಡಿದ್ರೆ ಏನು ಅನ್ಕೋತಾರೆ ಏನು ಹೇಳ್ತಾರೆ ಅನ್ನೋ ಥರ ಹೇಳ್ತಾರಲ್ವಾ. ಅದಕ್ಕೆ ಒಂದೊಂದು ಸತಿ ಅನಿಸುತ್ತೆ ಆ ನಾಲ್ಕು ಜನನ ಬಿಟ್ಬಿಡೋಣ, ತಲೆನೇ ಕೆಡ್ಸ್ಕೊಳ್ಳೋದು ಬೇಡ ಅನಿಸುತ್ತೆ. ಆದರೂ ಒಂದೊಂದು ಕಡೆ ಒಂದೊಂದು ವಿಷಯಗಳು ನಮ್ಮ ಕಿವಿ ಬಿದ್ದವಾಗ ತುಂಬ ಬೇಜಾರಾಗುತ್ತೆ, ಯಾಕೆ ಈ ಥರ ಒಬ್ರು ನೋಡಿದ್ರೆ ಇನ್ನೊಬ್ಬರು, ಒಬ್ಬರು ಚೆನ್ನಾಗಾದ್ರೆ ಇನ್ನೊಬ್ಬರು ಸಹಿಸಲ್ವಲ್ಲ ಅಂತ ಆ ಥರ ಅನಿಸುತ್ತೆ. ಬಟ್ ಏನು ಮಾಡೋಕ್ಕೂ ಆಗಲ್ಲ ಅಲ್ವಾ, ಎಲ್ಲರ ಮೈಂಡು ಒಂದೇ ಥರ ಇರಲ್ಲ, ಎಲ್ಲರೂ ಒಬ್ಬರೇ ಒಂದೇ ಆಗೋಕ್ಕಾಗಲ್ಲ. ಒಬ್ಬೊಬ್ರ ಮೈಂಡು ಒಂದೊಂದು ಥರ ಇರುತ್ತೆ. ಒಬ್ಬರು ಹೊಟ್ಟೆ ನಾವು ಒಬ್ಬರು ಚೆನ್ನಾಗಾದ್ರೆ ಒಬ್ಬರು ಹೊಟ್ಟೆ ಉರ್ಕೊತಾರೆ, ಒಬ್ಬರು ಖುಷಿ ಪಡ್ತಾರೆ, ಒಬ್ಬರು ಸಪೋರ್ಟ್ ಮಾಡ್ತಾರೆ, ಈ ಥರ ಎಲ್ಲ ಇರುತ್ತೆ. ಎಲ್ಲರೂ ಒಂದೇ ಥರ ಇರಲ್ಲ ಅಲ್ವಾ ಗೈಸ್.
ಹಾಗೆ ಈವ್ನಿಂಗು ನಾನು ಕನಕಪುರ ಹೋಗಿದ್ದೆ. ತುಂಬ ದಿನ ಆಗಿತ್ತು ನಾನು ಮಸಾಲೆ ಪೂರಿ ತಿಂದ್ಬಿಟ್ಟು, ಹಾಗಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಮಸಾಲೆ ಪೂರಿ ತಿನ್ನೋಕ್ಕೆ ಹೋಗಿದ್ದೀನಿ. ಇಲ್ಲಿ ನಾನು ಇವಾಗ ಹೂ ತಗೊಳ್ಳೋಣ ಅಂತ ಹೋಗಿದ್ದೀನಿ. ಇಲ್ಲಂತೂ ಯಾವಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ರಶ್ ಇರುತ್ತೆ.
ಇವತ್ತೇ ಫಸ್ಟ್ ಟೈಮ್ ಅನಿಸುತ್ತೆ ಬೇಗ ಇಷ್ಟು ಬೇಗ ಹೂವು ಇಸ್ಕೊ ಬಂದಿರೋದು. ಅಷ್ಟು ಜನರಲ್ಲಿ ನುಗ್ಗಾಡಿ ಬೇಗ ಇಸ್ಕೊ ಬಂದಿರೋದು ಇವತ್ತೇನೆ ಅಪ್ಪ. ಬನ್ನಿ ಇವಾಗ ರಿಲಯನ್ಸ್ಗೆ ಹೋಗ್ಬಿಟ್ಟು ಸ್ವಲ್ಪ ಐಟಮ್ ತೊಗೊಂಡು ಹಾಗೆ ಹೋಗ್ತೀನಿ ಮನೆಗೆ.
ಲೈವ್ ಮಾಡೋಣ ಅಂತ ಹೋದೆ. ಲೈವಲ್ಲಿ ಫೈವ್ ಮಿನಿಟ್ಸ್ ಇದ್ರೂ ಯಾರೂ ಬಂದಿಲ್ಲ. ಹಾಗಾಗಿ ನಾನು ಲೈವ್ ಎಂಡ್ ಮಾಡಿಬಿಟ್ಟೆ. ಮತ್ತು ನಾನು ತುಂಬ ಲೇಟಾಗಿ ಇವತ್ತು ಲೈವ್ ಹೋಗಿದ್ದಿದ್ದು, ಮತ್ತು ಬೇಡ ಅಂದ್ಬಿಟ್ಟು ಎಂಡ್ ಮಾಡಿದೆ. ಮತ್ತು ನಾಳೆ ಮಾಡಿದ್ರಾಯಿತು ಅಂದ್ಬಿಟ್ಟು ಊಟ ಎಲ್ಲ ಮುಗಿಸಿ ನಾನು ಮಲ್ಗೋಣ ಅಂತ ಬಂದೆ. ಆಲ್ರೆಡಿ ಮಲಗಿಬಿಟ್ಟಿದ್ದೆ. ಆಮೇಲೆ ಗಿರಿ ಕಾಲ್ ಮಾಡಿದೆ, ಅವ್ರು ಇನ್ನೂ ಬಂದಿರಲಿಲ್ಲ, ಮಾದೇಶನ ಬೆಟ್ಟಕ್ಕೆ ಹೋಗಿರೋದು. ಹಾಗೆ ಕಾಲ್ ಮಾಡಿದೆ, ಇವಾಗ ದರ್ಶನ ಆಯಿತು, ಇವಾಗ ಹೊರಡ್ತಾ ಇದ್ದೀನಿ, ಇನ್ನು ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಹೊರಡ್ತೀವಿ ಇಲ್ಲಿಂದ ಅಂತ ಹೇಳಿದ್ರು. ಆಮೇಲೆ ನಾನು ಅಯ್ಯೋ ವ್ಲಾಗ್ನೂ ಎಂಡ್ ಮಾಡಿಲ್ಲ ಅಂದ್ಬಿಟ್ಟು ವ್ಲಾಗ್ ಎಂಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಹಾಗೆ ಇನ್ನೇನು ಇಲ್ಲ, ಹೇಳಿದ್ರೆ ಅಷ್ಟೇ, ವ್ಯೂಸ್ ಬರ್ತಾಯಿಲ್ಲ ಅಷ್ಟೇ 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 ಅಷ್ಟೇ. ಓಕೆ ಗೈಸ್, ನಾನು ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.